ಹೊಸ ವರ್ಷದ ಪ್ರಯುಕ್ತ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ವಾಯುಪುತ್ರ ನಗರದಲ್ಲಿ ಶ್ರೀಕೃಷ್ಣ ಪಾಂಡವ ವಿಜಯಂ ಪೌರಾಣಿಕ ನಾಟಕ ಚಿಂತಾಮಣಿ ನಗರದ ಹೊರವಲಯದ ಬುಕ್ಕನಹಳ್ಳಿ ರಸ್ತೆಯಲ್ಲಿರುವ ವಾಯುಪುತ್ರ ನಗರದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ವಾಯುಪುತ್ರ ನಗರ ಕಲಾಭಿಮಾನಿಗಳಿಂದ ಹೊಸ ವರ್ಷದ ಪ್ರಯುಕ್ತ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ ಶ್ರೀಕೃಷ್ಣ ಪಾಂಡವ ವಿಜಯಂ ಎಂಬ ಪೌರಾಣಿಕ ನಾಟಕವನ್ನು ಏರ್ಪಡಿಸಲಾಗಿದ್ದು, ಪೌರಾಣಿಕ ನಾಟಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ದೀಪ ಬೆಳಗಿಸಿ ಉದ್ಘಾಟಿಸಲಿದ್ದಾರೆ. ನವರಸ ಸಂಗೀತ ವಿದ್ವಾನ್, ಡೈನಮಿಕ್ ಡೈರೆಕ್ಟರ್, ಯುವ ಕಲಾವಿದ ಶ್ರೀ ಶ್ರೀ ವಾಲ್ಮೀಕಿ ಕೃಷ್ಣ ಶೆಟ್ಟಿಹಳ್ಳಿ ಅವರ ನಿರ್ದೇಶನದಲ್ಲಿ ಅಮಿಟಿಗಾನಹಳ್ಳಿ ಅಶ್ವಥ್ ರೆಡ್ಡಿ, ವೇಣುಗೋಪಾಲ ಸ್ವಾಮಿ ಡ್ರಾಮಾ ರಂಗಸಜ್ಜಿಕೆಯಲ್ಲಿ ಪಾತ್ರಧಾರಿಗಳು ವಿನೂತನವಾಗಿ ಅರ್ಥಬದ್ಧವಾಗಿ ಅಭಿನಯಿಸಲಿದ್ದಾರೆ. ಹಾಗೂ ಭಯಂಕರ ಭೀಮ ದುರ್ಯೋಧನರ ಗದಾಯುದ್ಧ ನುರಿತ ಕಲಾವಿದರಿಂದ ಪ್ರೇಕ್ಷಕರ ಮನಮುಟ್ಟುವ ರೀತಿಯಲ್ಲಿ ಆಕರ್ಷಿಸುವ ಉಡುಪುಗಳಿಂದ ಅಭಿನಯಿಸಲಿದ್ದಾರೆ. ಹಾಗಾಗಿ ಕಲಾ ಪೋಷಕರು, ಕಲಾಭಿಮಾನಿಗಳು, ಸಾರ್ವಜನಿಕರು, ವೀಕ್ಷಕರು ಮರೆಯದೆ, ಮರೆತು ನಿರಾಶರಾಗದೆ ಆಗಮಿಸಿ ಆನಂದಿಸಲು ಮತ್ತು ಕಲಾಕಾರ ತಂಡವನ್ನು ಪ್ರೋತ್ಸಾಹಿಸಲು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯ ವ್ಯವಸ್ಥಾಪಕರಾದ ಮುನಿಯಪ್ಪ ಮತ್ತು ವಾಯುಪುತ್ರ ನಗರದ ನಿವಾಸಿಗಳು ಈ ಮೂಲಕ ಕೋರಿರುತ್ತಾರೆ.
ತಿರುಗುತ್ತಾನೆ ಅಂದುಕೊಂಡರು ಕಲ್ಯಾಣ ಮಂಡಲಾರ ಮಂಗಲ ವಾದ್ಯములు ಸುಸ್ವರముగా మ్రోగింపును. పొంది భాగవతులారా, ఈ కర్ణ మహారాజుని కైవల్యము గావింపును. పున్నాగలారా, ఈ రంగ పాదములకు వీరవర కస్తూరి తిలకములందు దిద్ది దిద్ది భోజన సుఖిత పరిస్థితి రక్షణ కనుక ఈ గంగలో కర్ణని వీరుగన అలంకరింపును. నేను సకాతరాగ్రహ పరీక్షమున ఖండితాత మధ్యమున సర్వదా సర్వదా సహస్రమున వచ్చును. ఈ కురుకుల పూర్తి శత సోదరుల కనుక శాశ్వతంగా నిశ్చలగా మార్చదను.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.